ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ಜೋಳದ ವಡೆ ಮಾಡುವ ಅಂತ ತೊಗೊಂಡಿದ್ದೀನಿ. ಎಲ್ಲ ಪದಾರ್ಥ ಏನೇನು ಬೇಕು ಎಲ್ಲ ತೋರಿಸ್ತಾ ಇದ್ದೀನಿ. ಜೋಳದ ವಡೆ ಗರಿಗರಿಯಾಗಿ, ಎಣ್ಣೆ ಕೂಡ ಜಾಸ್ತಿ ಹಿಡಿಯಲ್ಲ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಸಂಜೆ ಈಗ ಮಳೆ ಬರೋ ಟೈಮು, ಸಂಜೆ ಏನು ಬೇಕಂತ ಮಕ್ಕಳು ಎನಿಸುವಾಗ ಈ ಥರ ಒಂದು ಮಾಡಿಕೊಟ್ರೆ ಒಳ್ಳೆಯದು. ಕೊತ್ತಂಬರಿ ತೊಗೊಂಡಿದ್ದೀನಿ, ಒಂದು ನಾಲ್ಕೈದು ಎಲೆ ಕರಿಬೇವು, ಕಾಯಿ ಮೆಣಸು, ಜೀರಿಗೆ, ಕೊತ್ತಂಬರಿ ಕಾಳು ಕಾಳು ಕೊತ್ತಂಬರಿ ಇದಿಷ್ಟನ್ನು ಮಿಕ್ಸರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಬರುವ. ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಹಸಿಮೆಣಸು ಹಾಕಿ ಎಲ್ಲವನ್ನು ಹಾಕಿ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಎಲ್ಲ ಹಾಕಿ ಆಯಿತು. ಸ್ವಲ್ಪ ಎಷ್ಟು ಬೇಕಷ್ಟು ಮಸಾಲೆಗೆ ಉಪ್ಪು ಹಾಕೊಳ್ಳುವ. ನೀರು ಹಾಕದೆ ಪೇಸ್ಟ್ ಮಾಡ್ಕೋಬೇಕು, ಅದನ್ನ ನೀರು ಹಾಕುವಾಗಿಲ್ಲ. ಒಂದು ಕಪ್ಪಿನಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಜೋಳದ ವಡೆ ಮಾಡಲಿಕ್ಕಂದ್ರೆ ಜೋಳದ ಹಿಟ್ಟು ಫಸ್ಟ್ ಬೇಕು ಅದಕ್ಕೆ. ಒಂದು ಕಪ್ ತೊಗೊಂಡಿದ್ದೀನಿ, ಒಂದು ಬಟ್ಲಾಗುವಷ್ಟು. ಒಂದು ಮುಕ್ಕಾಲು ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಸಣ್ಣ ಕಪ್ಪಲ್ಲಿ. ಒಂದು ಎರಡು ಟೀ ಸ್ಪೂನು ಜೀರೋ ನಂಬರ್ ರವೆ ತೊಗೊಂಡಿದ್ದೀನಿ, ಸ್ವಲ್ಪ ಗರಿಗರಿಯಾಗಿ ಬರ್ತದಂತ. ಮತ್ತು ಒಂದು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದನ್ನೊಂದು ಚೂರು ಜೇಡಿ ಮಾಡಬೇಕು. ಹಾಗೆ ಹಾಕಿದರೆ ಅದರಲ್ಲಿ ಏನಾದರೂ ಹುಳ ಗಿಳ ಇದ್ದರೆ ಅಂತ ಸ್ವಲ್ಪ ಜೇಡಿ ಮಾಡುವ. ಅದನ್ನ ಜೇಡಿ ಮಾಡಿ ಆಯಿತು. ಕುಟ್ಕೊಂಡಿರೋಂಥ ಮಸಾಲೆ ಪುಡಿ ಹಾಕ್ಕೊಳ್ಳುವ ಎಲ್ಲನೂ, ಕಾಯಿ ಮೆಣಸು, ಕೊತ್ತಂಬರಿ, ಜೀರಿಗೆ ಎಲ್ಲ ನೋಡ್ಕೊಂಡು ಹಾಕ್ಕೊಳ್ಳಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಅಜ್ವಾನ್ ಕಾಳು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ, ಒಂದು ಟೀ ಸ್ಪೂನ್ನಷ್ಟು ತಿಕ್ಕಿಬಿಟ್ಟು ಒಂದು ಅರ್ಧ ಟೀ ಸ್ಪೂನ್ನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ. ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಮಿಕ್ಸ್ ಮಾಡುವ, ಡ್ರೈ ಮಿಕ್ಸ್ ಮಾಡುವ. ಎಣ್ಣೆ ಬೇಕಾದರೂ ಸೇರಿಸ್ಕೋಬೋದು, ಎಣ್ಣೆ ಜಾಸ್ತಿ ಕುಡಿಯೋದಿಲ್ಲ ಅಂತ ಕರಿಯುವಾಗ. ಈಗ ನಾನೇನು ಸೇರಿಸ್ತಾ ಇಲ್ಲ, ಇಷ್ಟೇ ನಾದ್ತಾ ಇದ್ದೀನಿ. ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಕುದಿಯುವಂಥ ನೀರು ಇದಕ್ಕೆ ಹಾಕ್ತಾ ಕಲಿಸ್ಬೇಕು. ನೋಡಿ, ನೀರು ಈ ಥರ ಕುದೀತಾ ಇರಬೇಕು. ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಬೇಕು. ಒಂದೇ ಸಲ ಹಾಕಿಬಿಟ್ರೆ ಮತ್ತೆ ಜಾಸ್ತಿ ಅಳುಕಾದರೆ ಮಾಡಲಿಕ್ಕೆ ಬರೋದಿಲ್ಲ ಅದು. ನನಗೆ ಅಭ್ಯಾಸ ಇರೋದ್ರಿಂದ ಕೈಲೇ ಮಾಡ್ತಾಯಿದ್ದೀನಿ. ಹಿಂಗೆ ಅಭ್ಯಾಸ ಇಲ್ಲ ಅಂದರೆ ಸ್ಪೂನ್ ತೊಗೊಂಡು ಕಲಿಸ್ಬೋದು. ಹೀಗೆ ಇದೇ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ನೀರು ಹಾಕ್ತಾ ಹಾಕ್ತಾ ಕಲಸುವ. ಗಟ್ಟಿ ಕಲಿಸ್ಬೇಕು, ಜಾಸ್ತಿ ತೆಳು ಅಲ್ಲ, ಜಾಸ್ತಿ ಗಟ್ಟಿ ಅಲ್ಲ, ಅದಕ್ಕಿರಬೇಕು ಜೋಳದ ವಡೆ ಮಾಡಲಿಕ್ಕೆ. ಹಿಟ್ಟು ಕಲಸಿ ಆಯಿತು. ಈ ಹದ ಇರಬೇಕು. ಬಟ್ಟಿಟ್ಟು ಒತ್ತಿದ್ರೂ ಸಹ ಇಷ್ಟು ಇರಬೇಕು, ಅಷ್ಟು ತೆಳು ಅಲ್ಲ, ಅಷ್ಟು ಗಟ್ಟಿ ಅಲ್ಲ. ನೋಡಿ, ಈ ಹದ ಇರಬೇಕು. ಈಗ ಮುಚ್ಚಿ ಒಂದು ಇಪ್ಪತ್ತು ನಿಮಿಷ ಇಟ್ಟು ಬಿಡುವ, ನೆನಿಬೇಕದು. ನೆನೆದ ಮೇಲೆ ಮಾಡಲಿಕ್ಕೆ ಚೆನ್ನಾಗಿ ಬರ್ತದೆ. ಅಂದರೆ ಈಗ ಸ್ವಲ್ಪ ಅದೆಲ್ಲ ನೆನೀತಂದ್ರೆ ಒಳ್ಳೆಯದಾಗ್ತದೆ ಮಾಡಲಿಕ್ಕೆ. ನೋಡಿರಿ, ಇಪ್ಪತ್ತು ನಿಮಿಷ ಬಿಟ್ಟಿದ್ದೆ, ಯಾವ ಥರ ನೆನೆದಿದೆ, ಸಾಫ್ಟಾಗಿ ಯಾವ ಥರ ಬಂದಿದೆ. ಈಗ ಇದರಲ್ಲಿ ಸ್ವಲ್ಪ ಹುಳ್ಳಿ ಹುಳ್ಳಿ ಈ ಥರ ತೊಗೊಂಡು ಲಟ್ಸ್ಕೊಳ್ಳುವ.
ನೀವು ಈ ತ ಈ ಥರ ತೊಗೊಂಡು ಲಟ್ಟಿಸ್ಕೋಬೋದು ಈ ಥರ. ಇಲ್ಲ ಅಂದರೆ ಹೀಗೆ ಮಾಡಿಕೊಂಡು ದೊಡ್ಡದಾಗಿ ಲಟ್ಟಿಸಿ ರೌಂಡ್ ಶೇಪಲ್ಲಿ ಯಾವುದರಲ್ಲಿ ಬಟ್ಲಿಂದ ಲೋಟದಿಂದ ಕಟ್ ಮಾಡಿದರೆ ಆಯಿತು. ನೋಡಿ, ಈ ಥರ ಇಷ್ಟು ತೊಗೊಂಡಿದ್ದೀನಿ ಹಿಟ್ಟು. ಈಗ ಲಟ್ಟಿಸ್ಕೊಳ್ಳುವ. ತಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಲಟ್ಟಿಸುವ. ಎಳ್ಳು ತೊಗೊಂಡಿದ್ದೀನಿ. ಜೋಳದ ವಡೆ ಅಂದಮೇಲೆ ಎಳ್ಳು ಬೇಕೇ ಬೇಕು. ಎಳ್ಳು ಹಾಕಿ ಲಟ್ಟಿಸ್ಬೇಕು. ತಳಗೆ ಮೇಲೆ ಎರಡು ಕಡೆ ಎಳ್ಳು ಹಾಕಿ ಲಟ್ಟಿಸ್ಬೇಕು. ನೋಡಿ, ಈ ಥರ ಲಟ್ಟಿಸಿ ತೋರಿಸ್ತೀನಿ ನಿಮ್ಗೆ ನಾನು. ಸುಲಭದಲ್ಲಿ ಬರ್ತದೆ. ಈಗ ಸ್ವಲ್ಪ ತೆಳು ಇರಬಾರ್ದು, ಜಾಸ್ತಿ ದಪ್ಪ ದಪ್ಪ ಇರಬೇಕು ಸ್ವಲ್ಪ. ಅಷ್ಟು ತೆಳುವಲ್ಲ, ಅಷ್ಟು ದಪ್ಪ ಅಲ್ಲ, ಒಂದೇ ಶೇಪಲ್ಲಿ ಬರಬೇಕು. ನೋಡಿದರೆ ಗೊತ್ತಾಗ್ತದೆ ನಿಮಗೆ, ನಾನು ತೋರಿಸ್ತೀನಿ ನೋಡಿ. ಇದೇ ಥರ ಲಟ್ಟಿಸ್ಬೇಕು. ಆಚೆ ಈಚೆ ಎಲ್ಲ ಸರಿ ಕಟ್ಟು ಇಲ್ಲದಿದ್ದರೂ ಪರವಾಗಿಲ್ಲ, ಲೋಟ ಇದ್ದರೆ ಸಾಕು. ನೋಡಿ ಯಾವ ಥರ ಆಯಿತು. ಇಷ್ಟು ದಪ್ಪ ಬಂದರೆ ಸಾಕಾಗ್ತದೆ. ನೋಡಿ, ಇಷ್ಟು ಬಂದರೆ ಸಾಕು. ಈ ಥರ ಒಂದು ಇದನ್ನು ತೊಗೊಂಡಿನಿ, ಲೋಟದ ಮುಚ್ಚಳ. ಈ ಥರ ತೊಗೊಂಡು ಹೀಗೆ ಶೇಪ್ ಮಾಡ್ಕೋಬೇಕು. ಹೀಗೆ ಮಾಡಿಕೊಂಡ್ರೆ ಆಮೇಲೆ ಬಿಡಿಸ್ಕೊಳಕ್ಕೆ ಸುಲಭ ಆಗ್ತದೆ, ರೌಂಡ್ ಶೇಪಲ್ಲಿ ಬರ್ತದೆ. ನೀವು ಈಗ ಉಳ್ಳಿ ತೊಗೊಂಡು ಮಾಡ್ಕೊತೀನಿ ಅಂದರೆ ಹಾಗೂ ಸಹ ಮಾಡ್ಕೋಬೋದು. ನೋಡಿ, ಈ ಥರ ಆಗಿದೆ. ಬಿಡಿಸ್ಕೊಳ್ಳುವ ಎಲ್ಲ. ನೋಡಿ, ಈ ಥರ ಮಾಡಿದ್ದೀನಿ. ಯಾವ ಥರ ಬಂದಿದೆ ನೋಡಿ. ಎಣ್ಣೆ ಹಚ್ಚಿ ಬರಲಿಲ್ಲ ಅಂದರೆ ಹಿಟ್ಟು ಹಚ್ಚಿ ಕೂಡ ಲಟ್ಟಿಸ್ಬೋದು. ನೋಡಿ, ಇಷ್ಟು ದಪ್ಪ ಇರಬೇಕು, ಅಷ್ಟು ತೆಳುವಲ್ಲ, ಅಷ್ಟು ದಪ್ಪ ಅಲ್ಲ, ಈ ಥರ ಬರಬೇಕು. ಈಗ ಎಣ್ಣೆಯಲ್ಲಿ ಹಾಕ್ಕೊಳ್ಳುವ. ಮಾಡಿದ ತಕ್ಷಣ ಹಾಕಲೇಬೇಕು ಇದನ್ನು. ಎಣ್ಣೆ ಕಾಯಲಿಕ್ಕಿಟ್ಟಿದೆ, ಎಣ್ಣೆ ಬಿಸಿಯಾಗಿದೆ. ಈಗ ಒಂದೊಂದಾಗಿ ನೀಟಾಗಿ ತಗೊಂಡು ಹಾಕ್ಕೊಂಡು ಈ ಥರ ಫ್ರೈ ಮಾಡುವ. ಹೀಗೆ ಒತ್ತಬೇಕು ಎಣ್ಣೆಯಲ್ಲಿ ಹಾಕುವಾಗ ಉಬ್ಕೊಂಡು ಬರ್ತದೆ. ಅಂದರೆ ಚೆನ್ನಾಗಿ ನೋಡಿ ಯಾವ ಥರ ಬರ್ತದೆ. ಸ್ವಲ್ಪನೂ ಕೂಡ ಎಲ್ಲಿ ಇದು ಆಗೋದಿಲ್ಲ, ಅಷ್ಟು ಚೆಂದ ಬರ್ತದೆ ಜೋಳದ ವಡೆ. ನೀವು ಸಹ ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂತಂತ ಹೇಳಿ ತಪ್ಪದೆ ಕಮೆಂಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲವನ್ನು ಇದೇ ಥರ ಮಾಡಿ ನಿಮಗೆ ತೋರಿಸ್ತೀನಿ ನಾನು ಮತ್ತೆ. ನೋಡಿ, ಈ ಥರ ಗರ್ಗರಿ ಆಗೋ ತನಕ ಕರಿಬೇಕು, ಅಂದರೆ ಎಲ್ಲ ಚೆನ್ನಾಗಿ ಉಬ್ಕೊಂಡು ಬರ್ತದೆ. ನೋಡಿ, ಇದೇ ಥರ ಎಲ್ಲವನ್ನು ಫ್ರೈ ಮಾಡುವ. ಸ್ವಲ್ಪ ಲೇಟ್ ಆಗ್ತದೆ. ಉರಿಯನ್ನು ಮಧ್ಯಮ ಉರಿ ಇಡಿ, ಜಾಸ್ತಿ ಇಟ್ಟರೆ ಮತ್ತೆ ಅದು ಜಾಸ್ತಿ ಗರಿಗರಿಯಾಗಿ ಬರೋದಿಲ್ಲ, ಒಳಗಡೆ ಇದಾಗ್ತದೆ, ಸಾಫ್ಟ್ ಆಗ್ತದೆ ಮತ್ತೆ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂತಂತ ತಿಳಿಸಿ. ಇನ್ನೂ ಕೂಡ ಎರಡು ಹಾಕಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಒತ್ತಿದರೆ ಎಣ್ಣೆ ಮೇಲೆ ಬರ್ತದಲ್ವ, ಹಾಗಾಗಿ ಅದು ಉಬ್ಕೊಂಡು ಬರ್ತದೆ ಚೆನ್ನಾಗಿ. ಈ ಥರ ಸೋಟಿಲಿ ಆದರೂ ಹಾಕ್ಬೋದು, ಮೇಲೆ ಉಬ್ಕೊಂಡು ಬರ್ತದೆ ಅದು. ಎಣ್ಣೆ ಹಾಕ್ತಾ ಇರಬೇಕು. ನೋಡಿ ಯಾವ ಥರ ಬರ್ತದೆ, ಚೆನ್ನಾಗಿ ಬರ್ತದೆ. ಇದೇ ಥರ ಎಲ್ಲವನ್ನು ಮಾಡ್ಕೊಳ್ಳುವ. ನೋಡಿ, ಇನ್ನೊಂದು ಮೆಥಡಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಈ ಥರ ಸಣ್ಣ ಸಣ್ಣದು ಉಳ್ಳಿ ತೊಗೊಂಡು ಎಳ್ಳೆಯಲ್ಲಿ ಎದ್ದಿಬಿಟ್ಟು ಈಗ ಈ ಥರ ಹಿಟ್ಟಲ್ಲಿ ಇದು ಮಾಡಿಕೊಂಡು ಎಣ್ಣೆ ಹಚ್ಚಿ ಸರಿ ಆಗ್ಲಿಕ್ಕಂದ್ರೆ ಹಿಟ್ಟಲ್ಲಿ ಕೂಡ ನೋಡಿ ಯಾವ ಥರ ಈ ಥರ ದಪ್ಪವಾಗಿ ಸಣ್ಣ ಸಣ್ಣದಾಗಿ ಲಟ್ಟಿಸ್ಕೋಬೇಕು. ಈ ಥರ ರೌಂಡ್ ಶೇಪಲ್ಲಿ. ಇದು ಕೂಡ ಚೆನ್ನಾಗಿ ಬರ್ತದೆ. ಇದೇ ಥರ ಮಾಡ್ಕೊಳ್ಳುವ ಇದನ್ನು ಕೂಡ. ನೋಡಿ, ಈ ಥರ ಅಭ್ಯಾಸ ಇಲ್ಲ ಅನ್ನೋರಿಗೆ ಈ ಥರ ಕೂಡ ಮಾಡ್ಕೋಬೋದು. ಆ ಥರ ಕೂಡ ಸುಲಭ ಆಗ್ತದೆ, ಇದು ಕೂಡ ಸುಲಭ ಆಗ್ತದೆ. ನೋಡಿ, ಈ ಥರ ದಪ್ಪವಾಗಿ ಬರಬೇಕು. ನೋಡಿರಿ, ಜೋಳದ ವಡೆ ಎಲ್ಲ ರೆಡಿ ಮಾಡಿದ್ದೀನಿ, ಎಲ್ಲ ಮಾಡಿ ಆಯಿತು. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ, ಗರಿಗರಿಯಾಗಿ. ಒಂದು ವಾರ ಕೂಡ ಇಟ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ಸಂಜೆ ಮಳೆ ಬರೋ ಟೈಮ್ನಲ್ಲಿ ತಿನ್ಲಿಕ್ಕೆ ಮಾತ್ರ ಸೂಪರಾಗಿರ್ತದೆ ಮಕ್ಕಳಿಗೆ ಶಾಲೆಯಿಂದ ಬರುವಾಗ. ಇದರೊಟ್ಟಿಗೆ ಮೊಸರು, ಅಗಸಿ ಚಟ್ನಿ ಮತ್ತು ಸಾಸ್, ಟೊಮೆಟೊ ಸಾಸ್ ಯಾವುದೊಂದು ಆಗ್ಬೋದು. ಅದು ಆದ್ರೂ ಆಗ್ಬೋದು, ಇದು ಆದರೂ ಆಗ್ಬೋದು. ನಾನು ಎರಡು ಸರ್ವ್ ಮಾಡಿದ್ದೀನಿ. ನಿಮ್ಮ ಇಷ್ಟದ ಪ್ರಕಾರ ಹಾಕ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರ್ತದೆ. ನೀವು ಸಹ ಟ್ರೈ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ. ಆದಷ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ.